ನಮಸ್ತೆ friends, welcome to my channel Vainushree kitchen and vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಮೊದಲನೇ ಏಕಾಶಿ ಏಕಾದಶಿ ಇವತ್ತು. ಸೊ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾವುದು ಟೆಂಪಲ್ ಅಂತ ಮುಂದೆ ಹೇಳ್ತೀನಿ. ಈ ಟೆಂಪಲ್ ಇರೋದು ನಿಯರ್ kunigal ಹತ್ರನೇ. ಸೊ ನಮಗೂ ಗೊತ್ತಿರಲಿಲ್ಲ ಈ ಟೆಂಪಲ್ ಬಗ್ಗೆ. ಆ್ಯಕ್ಚುಲಿ ಲಾಸ್ಟ್ ನೈಟು ನಾನೊಂದು ರೀಲ್ಸಲ್ಲಿ ನೋಡಿದೆ ಈ ಟೆಂಪಲ್ ಬಗ್ಗೆ. ಸೊ ಹೆಂಗೋ ಹತ್ರನೇ ಅಲ್ವಾ ಇರೋದು, ಒಂದ್ಸಲ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಬರ್ತಾ ಆನ್ the way route ಕೆಲವ್ರನ್ನ ಕೇಳಿದೆ, ಗೂಗಲ್ ಮ್ಯಾಪು ಹಾಕಿದ್ದೆ. ಸೊ ಬಟ್ ಅಷ್ಟು ಗೊತ್ತಾಗಿಲ್ಲ, ಅದಕ್ಕೆ ಕೇಳಿಕೊಂಡು ಬಂದ್ವಿ. ನನ್ನ ಮಗಳು ಎಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ದಾಳೆ. ಅವಳು ನನ್ನ ವೀಡಿಯೋ ಮಾಡ್ತಾ ಇದ್ದರೆ ಸುಮ್ಮನೆ ಏನಕ್ಕೂ ನೋಡ್ತಾ ಇದ್ದಾಳೆ, ಏನು ಮಾಡ್ತಾಯಿದ್ದೀನಿ ನಮ್ಮಮ್ಮ ಅಂತ. ಸೊ ನಮ್ಮ ಮನೆಯಿಂದನೇ ತೆಂಗಿನಕಾಯಿ ತಂದಿದ್ವಿ, ಇನ್ನು ಮಿಕ್ಕಿದ್ದು ಪೂಜೆ ಸಾಮಾನೆಲ್ಲ ಇಲ್ಲೇ ತಗೊಂಡ್ವಿ. ಸೊ ನೋಡ್ತಾ ಇದ್ರಲ್ವ, ಈ ಕಡೆ ಎಕ್ಸಿಟ್ಟು. ಇನ್ನೊಂದು ಏನಪ್ಪ ಅಂತಂದರೆ, ಈ ಕಡೆ ಒಂದು ಬೋರ್ಡ್ ಕಾಣಿಸ್ತಾ ಇದೆಯಲ್ವಾ, ಅಲ್ಲಿಂದ ನಾವು ನಡ್ಕೊಂಡು ಹೋಗ್ಬೋದು. ಮೆಟ್ಲಿದೆ, ನಾವು ಮೆಟ್ಲಿಂದ ಹೋಗ್ತಾ ಇಲ್ಲ. ಈ ಕಡೆ ಕಾರ್ ಹೋಗ್ತಾ ಇದೆಯಲ್ವ, ಈ ಕಡೆ ಗಾಡಿನೂ ಎಲ್ಲ ಹೋಗುತ್ತೆ. ಫುಲ್ ಘಾಟ್ ಸೆಕ್ಷನ್ ಥರನೇ ಇದೆ, ಇಲ್ಲಿ ಹೋಗ್ಬೋದು, ಕಾರು ಗಾಡಿ ಆರಾಮಾಗಿ ಹೋಗ್ಬೋದು. ಸೊ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರೇ ನನಗೆ, ನಾವು ಹೋಗಿದ್ದಾಗಲೇ ಆಲ್ರೆಡಿ ಒಂದು ಟೂ ಓ ಕ್ಲಾಕ್ ಆಗಿತ್ತೆ ನಾವು ಟೈಮು ಮಧ್ಯಾಹ್ನ. ಸೊ ಅದಕ್ಕೆ ಸ್ವಲ್ಪ ಬಿಸಿಲಿತ್ತು. ಸೊ ಇದೇನೆ ದೇವಸ್ಥಾನದ ಎಂಟ್ರಿ. ಸೊ ಆಲ್ರೆಡಿ ಬಂದಿರೋರಿಗೆ ಗೊತ್ತಾಗ್ಬಿಟ್ಟಿರುತ್ತೆ, ಇದೇ ಉಡಮುಡಿ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ kunigal ಹತ್ರ ಇರೋದು. ಯಾರಾದರೂ ಈ ಟೆಂಪಲ್ಗೆ ವಿಸಿಟ್ ಮಾಡಿದರೆ ಆಲ್ರೆಡಿ, ಇಲ್ಲ ನಿಯರ್ kunigal ಯಾರಾದ್ರು kunigal ಅವ್ರು ಯಾರಾದರೂ ಇದ್ದರೆ ಒಂದು ಹಾಯ್ ಮಾಡಿ. ಈ ಬೆಟ್ಟಕ್ಕೆ ಆಲ್ರೆಡಿ ಬಂದಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. ಸೊ ದೇವಸ್ಥಾನ ಫುಲ್ಲು ಬೆಟ್ಟದ ಮೇಲೆ ಇರೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ರೀಲ್ಸ್ ನೋಡಿ ಬಂದಿದ್ದಕ್ಕೂ ಯಾವುದು ವೇಸ್ಟ್ ಆಗಿಲ್ಲ. ಸೊ ತುಂಬ ವರ್ತ್ ಅಂತಲೇ ಅನಿಸ್ತು ಈ ದೇವಸ್ಥಾನಕ್ಕೆ ಬಂದಿದ್ದು, ಒಳಗಡೆ ದೇವಸ್ಥಾನದಲ್ಲಿ. ಸೊ ಇಲ್ಲಿ ಹತ್ತು ರೂಪಾಯಿ ಟಿಕೆಟ್ ತೊಗೊತಾರೆ ಪೂಜೆ ಮಾಡಿಸೋದಕ್ಕೆ. ಸೊ ಇಲ್ಲಿ ಪೂಜೆ ಸಾಮಾನೆಲ್ಲ ಕೊಟ್ಟಿದ್ದೀವಿ ಪೂಜೆ ಮಾಡಿಸೋದಕ್ಕೆ, ಪೂಜೆ ಆಗ್ತಾಯಿದೆ. ಸೊ ಈ ದೇವಸ್ಥಾನದ ಹಿಸ್ಟ್ರಿ ಏನಪ್ಪ ಅಂತಂದರೆ, ಎಲ್ಲ ಕಡೆ ರಂಗನಾಥ ಸ್ವಾಮಿ ತಲೆ ಕೆಳಗಡೆ ಬಲಗೈ ಇಟ್ಕೊಂಡು ಮಲಗಿರ್ತಾರೆ. ಬಟ್ ಇಲ್ಲಿ ಏನಪ್ಪ ಅಂತಂದರೆ, ಆದಿಶೇಷನ ಮೇಲೆ ರಂಗನಾಥ ಸ್ವಾಮಿ ಎಡಗೈನ ತಲೆ ಅಡಿಗೆ ಇಟ್ಕೊಂಡು ಇಟ್ಕೊಂಡು ಮಲಗಿರ್ತಾರೆ. ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂತಂದರೆ, ಈ ದೇವಸ್ಥಾನಕ್ಕೆ ಬಾಗ್ಲಿಲ್ಲ. ರಂಗನಾಥ ಸ್ವಾಮಿ ಜಾಡ್ಸೊದ್ದಿರೋ ಬಾಗ್ಲು ಕೆರೆಯಲ್ಲಿ ಇದೆ ಅಂತಲೇ ಹೇಳ್ತಾರೆ ಇಲ್ಲಿ. ನಾನು ಅದು ರೀಲ್ಸಲ್ಲೇ ನೋಡಿದ್ದು. ಸೊ ಇದೇನಪ್ಪ ಅಂತಂದರೆ ಉದ್ಭವ ಮೂರ್ತಿ ಇಲ್ಲಿರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಮರೆ ನೀರು ಹಾಕ್ತಾರೆ, ನಾನು ಅದನ್ನು ನೋಡಿದೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಏನಾದರೂ ಅಂದ್ಕೊಂಡು ಅದೇ ಕೆಲಸ ಆಗಿದ್ದರೆ ಇಲ್ಲೇ ಪ್ರಸಾದ ಎಲ್ಲ ಪ್ರಿಪೇರ್ ಮಾಡಿ ಎಲ್ಲರಿಗೂ ಹಂಚ್ತಾರೆ. ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂತಂದರೆ, ಆಚೆ ಕಡೆ ಸ್ವಲ್ಪ ಇನ್ನೂ ಕಾಂಪೌಂಡ್ ಏನೋ ಕಟ್ ಕಟ್ಸ್ತಾರೆ ಅನಿಸುತ್ತೆ, ಎಲ್ಲ ಕಂಬಿ ಬಿಟ್ಟಿದ್ದಾರೆ. ಸೊ ಅದೊಂದು ಮಕ್ಕಳಿಗೆ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು, ಮಕ್ಕಳನ್ನೇನಾದರೂ ಇಲ್ಲಿ ಕರ್ಕೊಂಬಂದರೆ. ಅಷ್ಟು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ. ಕೆಳಗಡೆ ಮೆಟ್ಲಿಂದ ಹತ್ಕೊಂಬಂದರೆ ಸೊ ಈ ಕ ಈ ಈಗ ತೋರಿಸಿದ್ನಲ್ವ, ಸೊ ಈ ಕಡೆಯಿಂದ ಬರ್ಬೋದು ದೇವಸ್ಥಾನಕ್ಕೆ. ಇದು ಇದರ ಮೆಟ್ಲು ಎಂಟ್ರಿ ಇದು.
ಸೊ ತುಂಬ ಚೆನ್ನಾಗಿದೆ ನೇಚರ್ ಅಂತೂ. ಇಲ್ಲಿ ಒಂದೇ ಒಂದು ಚಿರುಮುರಿ ಅಂಗಡಿ ಇದೆ, ಬೇರೆ ಯಾವುದೂ ಅಂಗಡಿ ಇಲ್ಲ. ಅದಕ್ಕೆ ಅಷ್ಟು ಜನನೂ ಇಲ್ಲ, ಏನೂ ಇಲ್ಲ, ತುಂಬ ಕ್ಲೀನಾಗೂ ಇದೆ. ಸೊ ನಾವಿಲ್ಲೊಂದು ಚಿರುಮುರಿ ತಗೊಂಡ್ವಿ, ಎಲ್ಲ ಪ್ರಸಾದ ಎಲ್ಲ ಈಸ್ಕೊಂಡ್ಮೇಲೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಸ್ವಲ್ಪ ಫೋಟೋಸು ವೀಡಿಯೋಸು ಮಾಡಿಕೊಂಡು ಸೊ ಇಲ್ಲಿ ಚಿರುಮುರಿ ತಗೊತಾ ಇದ್ವಿ. ನನ್ನ ಮಗಳು ಅಷ್ಟರಲ್ಲೇ ಒಂದು ಜ್ಯೂಸ್ ಬಾಟ್ಲು ಖಾಲಿ ಮಾಡ್ತಾ ಅವಳೆ.
ಮಾಡೈತಿ.
ಇಲ್ಲಿ ನಮ್ಮ ಮನೆಯವ್ರ ಕ್ರಿಯೇಟಿವಿಟಿ ಎಲ್ಲ ಯೂಸ್ ಮಾಡಿ ವೀಡಿಯೋಸ್ ಮಾಡ್ತಾವ್ರೆ. ನೀವು ಮಾಡಿ ಮಾಡಿ ಅಂತ ನಾವು ಚಿರುಮುರಿ ತಿಂತಾ ಇದ್ವಿ, ಅವರೇ ವೀಡಿಯೋ ಮಾಡ್ತಾ ಇರೋದು ಇದು. ಸೊ ಈ ದೇವಸ್ಥಾನದ ಬಗ್ಗೆ ಹೇಳಿರೋದು let's go Mithun Tumakuru ಅವರಂತ. ನಾನು ಇವಾಗ ಚೆಕ್ ಮಾಡಿದೆ ಅವ್ರದ್ದು ಹೆಸ್ರೇನು ಅಂತ. ತುಂಬ thanks ಅವರಿಗೆ, ಒಳ್ಳೆ ಪ್ಲೇಸ್ನೇ ಸಜೆಸ್ಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸು, ನನಗಂತೂ ಸಖತ್ ಇಷ್ಟ ಆಯಿತು.
ಅಯ್ಯೋ ಹಾಯ್ ಮಾಡು.
ಈ ಥರ ಒಂದು ಪ್ಲೇಸ್ ಇದೆ kunigal ಹತ್ರ ಅಂತಲೇ ಗೊತ್ತಿರಲಿಲ್ಲ. ಸೊ ಬಂದಿದ್ದಂತೂ ತುಂಬ ವರ್ತ್ಫುಲ್ ಅಂತ ಅನ್ನಿಸ್ತು. ಒಂದು ಒಂದು ಡೇ ಪೀಸ್ಫುಲ್ಲಾಗಿ ಸ್ಪೆಂಡ್ ಮಾಡಿದ್ವಿ ಅಂತಲೇ ಅನ್ನಿಸ್ತು ನನಗೆ. ಸೊ ಯಾರಾದರೂ ನಿಯರ್ ಇದ್ದರೆ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಮಕ್ಳ ಜೊತೆ ಫ್ಯಾಮಿಲಿ ಜೊತೆ ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ದೇವಸ್ಥಾನನೂ ತುಂಬ ಚೆನ್ನಾಗಿದೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಆನ್ the ವೇಲಿ ಹೋಗೋದು ಸ್ವಲ್ಪ ಗಾಡಿ ಹತ್ಸೋಕ್ಕೆ ತುಂಬ ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಇಳಿಬೇಕಾದ್ರೆ ಫುಲ್ಲು ಉಳ್ಳಾಡ್ಕೊಂಡು ಹೋಗ್ಬೋದು, ಆ ಥರ ಇದೆ ಇಲ್ಲಿ. ನನಗಂತೂ ಭಯನೇ ಆಯಿತು ಇಳಿಬೇಕಾದ್ರೆ. ಸೊ ಇಲ್ಲಿ ಫೋಟೋಶೂಟ್ಸಿಗೆ ಎಲ್ಲ ಲೊಕೇಶನ್ಸ್ ಅಂತೂ ತುಂಬ ಚೆನ್ನಾಗಿದೆ, ಯಾರಾದರೂ ವಿಸಿಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಬರ್ತಾ kunigal ಹತ್ರ ತುಮಕೂರ್ಗೆ ಹೋಗೋ ದಾರಿಯಲ್ಲಿ ಒಂದು ಪಾರ್ಕ್ ಇದೆ. ಸೊ ಇಲ್ಲೂ ಅಷ್ಟೇ ಕೆರೆ ಇದೆ ಪಕ್ಕದಲ್ಲಿ, ಪಾರ್ಕ್ ಪಕ್ಕದಲ್ಲೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆನ್ the way ಈ ಹೈವೇಲಿ ಬರೋರೆಲ್ಲ ಇಲ್ಲಿ ನಿಲ್ಲಿಸಿ ಇಲ್ಲಿ ಊಟ ಮಾಡೋದು, ಇಲ್ಲ ಸ್ವಲ್ಪ ಹೊತ್ತು ಬ್ರೇಕ್ ತಗೊಳ್ಳೋದಕ್ಕೆ, ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು, ಕೆರೆ ಪಕ್ಕದಲ್ಲೇ ಇರೋದ್ರಿಂದ ಒಳ್ಳೆ ವ್ಯೂ ಇದೆ ಇಲ್ಲಿ. ನನ್ನ ಮಗಳು ಅಷ್ಟೇ ತುಂಬ ಎಂಜಾಯ್ ಮಾಡ್ತಾಳೆ. ತುಂಬ ದಿನ ಆದಮೇಲೆ ಹಿಂಗೆ ಆಚೆ ಬಂದಿದ್ದು ನಾವು. ಸೊ ತುಂಬ ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಇವಳು ಆಟ ಆಡಿದ್ಲು, ಟೈಮ್ ಸ್ಪೆಂಡ್ ಮಾಡಿದ್ಲು. ಸೊ ನೆಕ್ಸ್ಟ್ ಇನ್ನೇನು ಮನೆಗೆ ಹೊರಡಬೇಕು. ಈ ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ thanks ನನ್ನ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ. ಲಾಸ್ಟಲ್ಲಿ ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡು ಹೊರಡ್ತಾ ಇದ್ದೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.